ಈ ಜೋಳದ ರೊಟ್ಟಿ ಉಣೋದೇನು ಎಲ್ಲರಿಗಿಷ್ಟ ಅದ ರೀ, ಆದ್ರೆ ಅವಕ್ಕೆ ಬಡದು ಮಾಡಂದ್ರೆ ಸ್ವಲ್ಪ ಕಷ್ಟ ಅದ ರೀ. ಅದಕ್ಕೆ ಇವತ್ತು ಹೈರಾಣ ಆಗಲ್ದೇನೆ ರೊಟ್ಟಿ ಬಡೆ ತ್ರಾಸಿಲ್ದೇನೆ ಚಪಾತಿ ಹಂಗೆ ಲಾಟ್ಸಿ ರೊಟ್ಟಿ ಹೆಂಗೆ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ ಬರ್ರಿ. ಈ ರೊಟ್ಟಿ ಮಾಡ್ಲಕ್ಕ ನಮಗೆ ಮೊದಲಿಲ್ಲಿ ಒಂದು ಈ ಥರ ಪ್ಲಾಸ್ಟಿಕ್ದು ಕ್ಯಾರಿ ಬ್ಯಾಗು ಬೇಕಾಗ್ತದ್ರಿ. ಭಾಳ ದಪ್ಪನು ಇರಬಾರ್ದು, ಸ್ವಲ್ಪ ತೆಳ್ಳಗಿದ್ದರೆ ಚಲೋ ಇರ್ತದ. ಮತ್ತು ನಾ ಇಲ್ಲಿ ತೋರಿಸ್ದಂಗೆ ನಾವು ಕಟ್ ಮಾಡ್ಕೋಬೇಕಾಗ್ತದ್ರಿ. ನೋಡ್ರಿ, ಈಗೇನು ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆ ಸೀದಾ ಮಾಡಿಕೊಂಡು ಈಗ ಬೆಲ್ಲುಣ್ಗಿ ತಗೊಂಡು ಈಗ ನಾ ತೋರಿಸ್ತೀನಿ ನೋಡ್ರಿ ಹೆಂಗೆ ಸುತ್ಕೋಬೇಕಂತ. ಇದೇ ಥರ ಸುತ್ಕೋತಾ ಹೋಗ್ಬೇಕ್ರಿ. ಜಾಸ್ತಿ ಎಲ್ಲನೂ ಇಲ್ಲಿ ಮುದುಡಿ ಮುದುಡಿ ಆಗಬಾರ್ದ್ರಿ, ಅಂದ್ರೆ ರಿಂಕಲ್ಸ್ ಬೀಳಬಾರ್ದು. ಹಂಗೆ ನೀವು ಸುತ್ಕೋಬೇಕಾಗ್ತದ. ಈಗ ಎರಡು ಕಡೆ ಸೆಕ್ಯೂರ್ ಮಾಡ್ಕೋಬೇಕಾಗ್ತದ್ರಿ. ಅದಕ್ಕೆ ನಾ ಏನು ಮಾಡತ್ತೀನಿ, ರ್ಯಾಪರ್ ಬ್ಯಾಂಡು ಹಾಕ್ಲತ್ತೀನಿ ರೀ. ಹೆಚ್ಚಿಗೆ ಬೇಕಾದ್ರೆ ಇನ್ನೂ ಒಂದು ಎಕ್ಸ್ಟ್ರಾ ರಬ್ಬರ್ ಬ್ಯಾಂಡ್ನು ನೀವಿಲ್ಲಿ ಹಾಕ್ಬೋದು. ಒಟ್ನಾಗ ಅದು ಪ್ಲಾಸ್ಟಿಕ್ ಕವರು ಉಚ್ಚಬಾರ್ದು, ಹಂಗೆ ನಾವು ಹಾಕೋಬೇಕಾಗ್ತದೆ. ಈಗ ರೊಟ್ಟಿ ಮಾಡೋದು ತೋರಿಸ್ತೀನಿ ರೀ. ಈಗ ಒಂದು ಬಟ್ಟಲು ಜೋಳದ ಹಿಟ್ಟು ತೊಗೊಂಡೇನಿ ರೀ. ಇದ್ರಾಗ ನಾ ಇಲ್ಲಿ ಅರ್ಧ ಬಟ್ಟಲು ಬಿಸಿನೀರು ಹಾಕ್ತೀನಿ ರೀ. ಬಿಸಿನೀರಲ್ರಿ, ಇದು ಕುದಿಯ ಕುದಿಯ ನೀರೇ ತೊಗೊಂಡೀನಿ. ಬಿಸಿನೀರನ್ನು ಹಾಕೊಳಕ್ಕೆ ಹೋಗ್ಬೇಡ್ರಿ. ಕುದಿಯ ಕುದಿಯ ನೀರು ಹಾಕೊಂಡಷ್ಟು ಇಲ್ಲೇನಾಗ್ತದ್ರಿ, ನಮ್ಮ ಹಿಟ್ಟಿನಾಗ ಚಂದ ಜಿಗಿ ಹುಟ್ತದ. ನಾ ಇಲ್ಲಿ ಚಮಚಲಿಂದೆ ಫಸ್ಟು ಕಲಸ್ಕೊತೀನಂತ, ಭಾಳ ಬಿಸಿ ಇದಲ್ರಿ, ಹಿಂಗಾಗಿ ಸ್ವಲ್ಪ ಎಲ್ಲ ಹಿಂಗೆ ಕಲಸ್ಕೊಂಡ್ಮೇಲೆ ಕೈಲಿಂದೆ ಈಗ ಹಿಟ್ಟು ನಾದ್ಕೋಬೇಕಾಗ್ತದ್ರಿ. ನಮ್ದು ಅರ್ಧ ಕೆಲಸ ನೋಡ್ರಿ ಇಲ್ಲಿ, ಅಂದ್ರೇನು ರೊಟ್ಟಿ ಮೆತ್ತಗಾಗ್ಬೇಕಂದ್ರೆ ಅರ್ಧ ಕೆಲಸ ಏನಪ್ಪ ಅಂತಂದ್ರೆ ನಾವು ಹಿಟ್ಟು ನಾದ್ಕೊಳ್ಳೋದ್ರಾಗೆ ಅದ ರೀ. ನಾವು ಎಷ್ಟು ಜೋರು ಹಾಕಿ ಎಷ್ಟು ಘಸ ಘಸ ಹಿಟ್ಟು ನಾದ್ಕೋತೇವೋ ಅಷ್ಟು ರೊಟ್ಟಿ ಮೆತ್ತಗೂ ಆಗ್ತಾವ್ರಿ, ಮತ್ತು ಹರೆಲ್ಲ ಮುರೆಲ್ಲ ಎಲ್ಲನೂ ರೀ. ಅದಕ್ಕೆ ನೋಡ್ರಿ, ಎರಡು ಕೈಲಿಂದ ನಾವು ಹಿಂಗೆ ಜೋರು ಹಾಕಿ ಘಸ ಘಸ ನಾದ್ಕೋಬೇಕಾಗ್ತದ. ನಿಂಬಲ್ಲಿ ಎಷ್ಟು ಜೋರು ಅದನೋ ಅಷ್ಟು ಜೋರು ಹಾಕಿ ಹಿಟ್ಟು ನಾದ್ಕೋರಿ, ಅಂದರೆ ರೊಟ್ಟಿ ಇಲ್ಲಿ ಚಂದ ಮೆತ್ತಗಾಗ್ತಾವ್ರಿ. ಮತ್ತು ಹಿಟ್ಟಿನಾಗ ಜಿಗಿನೂ ಹುಟ್ತದ. ಮತ್ತು ಏನಾರ ಸ್ವಲ್ಪ ನೀರು ಬೇಕಂದ್ರೆ ನಾರ್ಮಲ್ ನೀರು ಅಂದ್ರೆ ಏನ್ರಿ ತಣ್ಣೀರನ್ನು ಹಾಕ್ಕೊಂಡು ನಾದ್ಕೋರಿ. ನಮ್ಮ ಹಿಟ್ಟು ಇಲ್ಲಿ ರೆಡಿ ಆಗ್ಯದ. ಒಂದು ಉಳ್ಳಿ ತೊಗೊಂಡಿನಿ. ಒಂದು ಉಳ್ಳಿ ತೊಗೊಂಡು ಈಗ ಇದಕ್ಕೆ ಹಿಂಗೆ ಗುಂಡಕ್ಕೆ ಮಾಡಿಕೊಂಡು ಇದಕ್ಕೆ ಹಚ್ಲಕ್ಕ ನಾ ಇಲ್ಲಿ ಜೋಳದ ಹಿಟ್ಟು ತೊಗೋತೀನಿ ರೀ. ಈಗ ಜೋಳದ ಹಿಟ್ಟು ಹಿಂಗೆ ಉದುರಿಸಿ ಈ ಉಳ್ಳಿಗೆ ಮ್ಯಾಲಿಟ್ಟು ಸ್ವಲ್ಪ ಕೈಲಿಂದ ಹಿಂಗೆ ಬಡಿತೀನಂತ್ರಿ. ಅಂದ್ರೆ ಸ್ವಲ್ಪ ಇಲ್ಲಿ ಅಗಲ್ ಮಾಡ್ಕೋಬೇಕು. ಮತ್ತೀಗ ನಾವೇನು ಮಾಡಿಟ್ಟಿದ್ದೇವಲ್ರಿ ಬೆಲ್ಲಣಿಗೆ, ಅದು ತಗೊಂಡು ಲಾಟಿಸ್ಕೊತಾ ಹೋಗೋದೇ ರೀ. ನಡುನೆ ಲಾಟಿಸ್ಲಕ್ಕೆ ಹೋಗಬಾರ್ದು, ಹರಿದು ಬಿಡ್ತದ ರೊಟ್ಟಿ. ಆದಷ್ಟು ಏನು ಮಾಡ್ರಿ, ಈ ಎಡ್ಜಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿರಿ, ಅಂದ್ರೆ ತುದಿಗಳಿಗೆ ಲಾಟಿಸ್ಕೊತಾ ಹೋಗ್ರಿ. ರೊಟ್ಟಿ ತಾನೇ ನಡು ಏನಾಗ್ತದ್ರಿ ತೆಳ್ಳಗೆ ಹಾಕೋತಾ ಹೋಗ್ತದ್ರಿ. ಏನಾರ ಕ್ರ್ಯಾಕ್ಸ್ನು ಬಂದು ಅಂದ್ರೆ ಕೈಲಿಂದ ಹಾಗೆ ಅವಕ್ಕೆ ಮುಚ್ಕೋತಾ ಹಾಗೆ ಲಾಟಿಸ್ಕೊತಾ ಹೋಗ್ಬೇಕಾಗ್ತದೆ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ರೊಟ್ಟಿ ಇದ್ರಲಿಂದ ಮಾಡ್ಕೋಬೋದ್ರಿ. ಅಂದ್ರೆ ಈ ಟ್ರಿಕ್ಲಿಂದ ನೀವು ಮಾಡ್ಕೋಬೋದು. ಕೊನೆಗೆ ಕೈಲಿಂದ ಏನು ಮಾಡ್ತೀನಿ ರೀ, ಸ್ವಲ್ಪ ಅದಕ್ಕೆ ಒಂದು ಏನು ಮಾಡ್ತೀನಿ ಶೇಪ್ ಕೊಡ್ತೀನಂತ ನೋಡ್ರಿ. ಹಿಂಗೆ ಕ್ರ್ಯಾಕ್ಸ್ ಬಂದು ಅಂದ್ರೆ ಏನು ಮಾಡಿರಿ, ಕೈಲಿಂದೆ ಮತ್ತು ಅವಕ್ಕೆ ಫಿಲ್ ಮಾಡ್ಕೋತಾ ಮಾಡ್ಕೋತಾ ಲಾಟಿಸ್ಕೋತಾ ಹೋಗ್ಬೇಕಾಗ್ತದ. ಎಷ್ಟು ದೊಡ್ಡ ರೊಟ್ಟಿ ಮತ್ತು ಎಷ್ಟು ತೆಳ್ಳಗೆ ರೊಟ್ಟಿ ಆಗ್ಯದಂತ ನಿಮಗೆ ಕಾಣಿಸ್ಲತ್ತಿರ್ಬೇಕ್ರಿ. ನಮ್ಮ ರೊಟ್ಟಿ ಇಲ್ಲಿ ರೆಡಿ ಆಗ್ಯದ. ಈಗ ಸಾವಕಾಶ ಏನು ಮಾಡ್ತೀನಿ ರೀ ನಾ ಇಲ್ಲಿ ಈಗ ಇದಕ್ಕೆ ಒಂದು ಕೈಲಿಂದು ಇನ್ನೊಂದು ಕೈ ಮೇಲೆ ಹಾಕೋತೀನಂತ. ಮತ್ತು ಆ ಕಡೆ ನಮ್ಮದು ಹಂಚನು ಚಲೋ ಬಿಸಿ ಆಗ್ಯದ, ತಗೊಂಡು ಹೋಗಿ ಹಂಚಿನ ಮೇಲೆ ಹಾಕ್ಬಿಡ್ತೀನಿ ರೀ. ಆದಷ್ಟು ಕಬ್ಬಿಣ ಹಂಚ ಮೇಲೆ ಮಾಡ್ಲಕ್ಕ ಟ್ರೈ ಮಾಡಿರಿ, ರೊಟ್ಟಿ ಮೆತ್ತಗಾಗ್ತಾವ ಮತ್ತು ಚಲೋನು ಬೇಯ್ತಾವ್ರಿ. ನೋಡ್ರಿ, ಒಂದು ಮಗ್ಗುಲು ನಾವಿಲ್ಲಿ ನೀರು ಹಚ್ಬೇಕಾಗ್ತದೆ. ಮತ್ತು ಹೈ ಫ್ಲೇಮ್ನಾಗೆ ರೊಟ್ಟಿ ಬೇಯಿಸ್ಬೇಕ್ರಿ. ನಾವು ಲೋ ಫ್ಲೇಮ್ನಾಗ ಬೇಯಿಸ್ತೇವಂತಂದ್ರೆ ರೊಟ್ಟಿ ಅಷ್ಟು ಮೆತ್ತಗೆ ಆಗಲ್ಲ. ಹಿಂಗೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಎರಡು ಮಗ್ಗುಲ ಬೇಯಿಸ್ರಿ. ನೀವೇನಾರ ಬಿಗಿನರ್ಸ್ ಇದ್ರಿ ಅಂದ್ರೆ ಸಣ್ಣ ಸಣ್ಣ ರೊಟ್ಟಿ ಮಾಡ್ಕೊರಿ, ನಡೀತದ. ನೋಡ್ರಿ, ಹಿಂಗೆ ಒಂದು ಬಟ್ಟೆ ತೊಗೊಂಡು ಒತ್ಕೋತ ಒತ್ಕೋತ ನಾವು ರೊಟ್ಟಿ ಬೇಯಿಸ್ತೇವಂದ್ರೆ ಎಲ್ಲ ಕಡೆ ಈವನ್ ಆಗಿ ನಮ್ಮ ರೊಟ್ಟಿ ಇಲ್ಲಿ ಬೇಯ್ತದ. ನೋಡ್ರಿ, ನಮ್ಮದು ಬೆಲ್ಲಣಿಗೆಲಿಂದ ಲಾಟ್ಸಿದ ರೊಟ್ಟಿ ಇಲ್ಲಿ ಮಸ್ತ್ ರೆಡಿ ಆಗ್ಯದ್ರಿ. ಈಗ ಟೇಸ್ಟ್ ಆಯಿತು ಮತ್ತು ಎಲ್ಲನೇ ನಾವು ಬಡ್ದು ಹೆಂಗೆ ಮಾಡ್ತೇವಲ್ರಿ ಹಾಗೆ ಬರ್ತದ. ಈಗ ನಾನು ತೋರಿಸ್ತೀನಂತ ನಾವು ನಮ್ಮ ಕಡೆ ಹೆಂಗೆ ಬಡ್ದು ಈ ಜೋಳದ ರೊಟ್ಟಿ ಮಾಡ್ತೇವಂತ ಅದನ್ನು ಸ್ವಲ್ಪ ನಿಮ್ಗೆ ತೋರಿಸ್ತೀನಂತ್ರಿ. ಸೇಮ್ ಅದೇ ಪ್ರೊಸೆಸ್ನಾಗೆ ನಾನು ಹಿಟ್ಟು ನಾದಿಟ್ಕೊಂಡಿದ್ದಲ್ರಿ, ಅದೇ ಒಂದು ಉಳ್ಳಿ ತೊಗೋತೀನಿ ರೀ. ಒಂದು ಉಳ್ಳಿ ತೊಗೊಂಡು ಮತ್ತು ಕೆಳಗೆ ಒಣ ಹಿಟ್ಟು ಹಾಕಿ ಕೈಗೆ ಹಿಟ್ಟು ಹಚ್ಕೋತಾ ಹಚ್ಕೋತಾ ನಾವು ಬಡ್ಕೋತಾ ಹೋಗ್ಬೇಕಾಗ್ತದ್ರಿ. ನಿಮಗೆ ಬಡಿಯೋದು ಕಲಿಯೋದದ ಅಂದ್ರೆ ಏನು ಮಾಡಿರಿ, ಸ್ಟಾರ್ಟಿಂಗ್ನಾಗ ಸಣ್ಣ ಸಣ್ಣ ರೊಟ್ಟಿ ಮಾಡ್ಕೊರಿ, ಭಾಳ ಈಸಿದಾಗ ಬರ್ತಾವ. ದಿನ ದಿನ ಮಾಡ್ಕೋತ ಹೋದ್ರಿ ಅಂತಂದ್ರೆ ಎಲ್ಲರಿಗೂ ಈಸಿನೇ ಅದ ರೀ ರೊಟ್ಟಿ ಮಾಡೋದು. ಇಲ್ಲೂ ಅಷ್ಟೇ ರೀ, ತುದಿಗಳಿಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗ್ತದೆ, ಅಂದರೆ ರೊಟ್ಟಿ ಚಲೋ ಬರ್ತದ, ಇಲ್ಲಾಂದ್ರೆ ನಡು ತೆಳ್ಳಗಾಗ್ಬಿಡ್ತದ. ನೋಡ್ರಿ, ಬಡಿಯೋದ್ನು ಆಗ್ಯದ. ಅದೇ ಪ್ರೊಸೆಸ್ನಾಗ ರೊಟ್ಟಿನ ಇಲ್ಲಿ ಬೇಯಿಸ್ಬಿಡ್ತೀನಿ ರೀ. ಈ ರೊಟ್ಟಿಗೂ ನೋಡ್ರಿ ಎರಡು ಮೆಥಡ್ನಾಗ ತೋರ್ಸೀನಿ ರೀ. ನಿಮಗೆ ಯಾವ್ದು ಇಷ್ಟ ಅದನ್ನು ಅದ್ರಾಗ ಟ್ರೈ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿರಿ. ಮತ್ತೆ ಸಿಗ್ತೀನಿ ರೀ. Thank you.